ಬಜೆಟ್ನಲ್ಲಿ 1664.20 ಸಾವಿರ ಕೋಟಿಯನ್ನು ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಅದರಲ್ಲಿ ಬಿಡುಗಡೆ ಆಗಿರೋದಟ್ಟು 551 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಆಗಿದೆ. ಆದರೆ ಅದರಲ್ಲಿ ಖರ್ಚಾಗೋದಟ್ಟು 370 ಕೋಟಿ ರೂಪಾಯಿ ಮಾತ್ರ ಖರ್ಚಾಗಿದೆ. ಅಂದರೆ ಸರ್ಕಾರ ಕೇವಲ ಬಜೆಟ್ನಲ್ಲಿ ಈ ಪರಿಶಿಷ್ಟ ಪಂಗಡ ST ಸಮುದಾಯದವರಿಗೆ 1664 ಕೊಟ್ಟಿದ್ದೀವಿ ಅಂತೇಳಿ ಬರೀ ಹೇಳ್ತಾರೆ. ಹೇಳಿ ನಮ್ಮ ಜನರನ್ನು ಮರಳು ಮಾಡುವಂಥ ಕೆಲಸ ಏನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಆದರೆ ಅದರಲ್ಲಿ ಕೇವಲ 370 ಕೋಟಿ ರೂಪಾಯಿ ಅಷ್ಟೇ ಬಳಕೆ ಮಾಡಿ ಉಳ್ಕಿದೆಲ್ಲನ ಡೈವರ್ಟ್ ಮಾಡಿ ತಾವು ತೇಗಿ ತಮ್ಮ ಮನೆ ತುಂಬಿಕೊಂಡಿದ್ದಾರೆ. ಹೀಗಾಗಿ
ವರದಿ ಶ್ರೀ ನಿತೀಶ್ ದೌಲಪ್ಪ ತಳಕೇರಿ, ಇಂಡಿ ತಾಲೂಕು ವರದಿಗಾರರು, ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ನಿತೀಶ್ ದೌಲಪ್ಪ ತಳಕೇರಿ, ಇಂಡಿ ತಾಲೂಕು ವರದಿಗಾರರು, ಮೊಬೈಲ್ ನಂ 7899995517. ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನದ ಅಪ್ಡೇಟ್ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ ಅಲ್ ಆಪ್ಷನ್ ಕ್ಲಿಕ್ ಮಾಡಿ ಆಯ್ಕೆ ಮಾಡಿ. ಧನ್ಯವಾದಗಳು.